ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು Mangalore ಸ್ಟೈಲ್ನಲ್ಲಿ ಪತ್ತೋಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯೂಶ್ವಲಿ ನಾವು ನಾಗರ ಪಂಚಮಿ ಟೈಮ್ನಲ್ಲಿ ಅರಿಶಿನದ ಎಲೆಯಲ್ಲಿ ನಾವು ಗಟ್ಟಿ ಮಾಡ್ತೇವಲ್ವ, ಈ ಥರ. ಇದು ಪೊಂಗರೆ ಅಂತ ಹೇಳ್ತೇವೆ, ಕನ್ನಡದಲ್ಲಿ ಹೊಂಗರೆ ಅಂತ ಹೇಳ್ತೇವೆ. ಅದರ ಎಲೆಯಲ್ಲಿ ನಾವು ಈ ಗಟ್ಟಿಯನ್ನು ಅಂದರೆ ಈ ಪತ್ತೋಲಿಯನ್ನು ಮಾಡಿರುವುದು. ಈ ಎಲೆ ಅಂದರೆ ಪೊಂಗರೆ ಎಲೆಯಲ್ಲಿ ತುಂಬ ಔಷಧಿ ಅಂಶಗಳಿವೆ. ಸಣ್ಣ ಮಕ್ಕಳಿಗೆಲ್ಲ ಶೀತ ಎಲ್ಲ ಆದರೆ ಇದರಿಂದ ಈ ಎಲೆಯಿಂದ ರಸ ತೆಗೆದು ಸ್ನಾನ ಮಾಡುವ ನೀರಿಗೆ ಹಾಕಿ ಸ್ನಾನ ಮಾಡಿದ್ರೆ ಶೀತ ಎಲ್ಲ ಕಮ್ಮಿ ಆಗುವ ಸಾಧ್ಯತೆ ಇದೆ. ಈ ಎಲೆಯನ್ನು ತೆಗೆದು ಚೆನ್ನಾಗಿ ತೊಳೆದು ತಗೊಳ್ಬೇಕು. ನೋಡಿ, ಇಲ್ಲಿ ನಾನು ಅಕ್ಕಿ, ರೇಷನ್ ಅಕ್ಕಿ ಸಿಗುತ್ತಲ್ವ, ಪುಂಡಿ ಎಲ್ಲ ಮಾಡ್ತೇವೆ, ಆ ರೇಷನ್ ಅಕ್ಕಿ ನಾನು 3 ಪಾವ್ನಷ್ಟು ತಗೊಂಡಿದ್ದೇನೆ. ನಾನು ತೋರಿಸ್ತಾ ಇದ್ದೀನಿ, 3 ಪಾವ್ನಷ್ಟು ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು 6ರಿಂದ 7 ಗಂಟೆ ತನಕ ನೆನೆಸಿ ಇಡಬೇಕಾಗತ್ತೆ. ನೋಡಿ, ಇದು ನೆನೆಸಿ ಆಗಿದೆ. ಇನ್ನು ಇದನ್ನು ಗ್ರೈಂಡ್ ಮಾಡಬೇಕು. ಇದಕ್ಕೆ ತೆಂಗಿನ ತುರಿ ಎಲ್ಲ ಏನು ಬೇಡ, ಜಸ್ಟ್ ಅಕ್ಕಿ, ಉಪ್ಪು, ನೀರು ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಬೇಕು. ತುಂಬ ನೈಸ್ ಪೇಸ್ಟ್ ಕೂಡ ಆಗಬಾರ್ದು, ತುಂಬ ತರಿ ತರಿ ಕೂಡ ಆಗಬಾರ್ದು. 2 ಸಲ ನಾನು ಮಿಕ್ಸರ್ ಜಾರಿಗೆ ಹಾಕಿ ರನ್ ಮಾಡಿದ್ದೇನೆ. ರೈಸ್, ಸ್ವಲ್ಪ ಉಪ್ಪು ರುಚಿಗೆ, ಹಾಗೆ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ಇದು ನಾನು ಸೆಕೆಂಡ್ ಬ್ಯಾಚ್ ಹಾಕ್ತಾ ಇರೋದು. ಗ್ರೈಂಡ್ ಆದ ನಂತರ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಬ್ಯಾಟರನ್ನು ಅದಕ್ಕೆ ಹಾಕಬೇಕು. ಹಾಗೆ ಸೆಕೆಂಡ್ ಟೈಮ್ ನಾವು ರನ್ ಮಾಡ್ತೇವಲ್ಲ, ಅದನ್ನು ಕೂಡ ಅದಕ್ಕೆ ಆ್ಯಡ್ ಮಾಡಬೇಕು. ನೋಡಿ, ಈಗ ಗ್ರೈಂಡ್ ಮಾಡಿ ಆಗಿದೆ. ಆಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಟು ನಾವು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ನಾನು ಆಲ್ರೆಡಿ ನೀರು ಪುಂಡಿ ರೆಸಿಪಿಯಲ್ಲಿ ತೋರಿಸಿದ್ದೇನಲ್ವ, ಆ ಥರ ಗ್ಯಾಸ್ ಸ್ಟವ್ ಆನ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಆಗ ಅದು ಬ್ಯಾಟರ್ ಸ್ವಲ್ಪ ದಪ್ಪ ಆಗ್ತಾ ಬರ್ತದೆ ನಾವು ಮಿಕ್ಸ್ ಮಾಡ್ತಾ ಇರುವಾಗ. ನೋಡಿ, ಈಗ ಬ್ಯಾಟರ್ ರೆಡಿ ಆಗಿದೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಆ ಥರ. ಆಮೇಲೆ ನಾನು ಒಂದು ಸಣ್ಣ ಇಡೀ ತೆಂಗಿನಕಾಯಿ ತುರಿದು ತಗೊಂಡಿದ್ದೇನೆ, ಹಾಗೆ ಒಂದು ಅಚ್ಚು ಬೆಲ್ಲ. ಇದನ್ನು ಈ ಥರ ತರಿ ತರಿಯಾಗಿ ಕಟ್ ಮಾಡಬೇಕು. ಕಟ್ ಮಾಡಿ ಆದಮೇಲೆ ನಾವು ತುರಿದಿಟ್ಟ ತೆಂಗಿನ ತುರಿಗೆ ಬೆಲ್ಲ ಹಾಕಿ ಫುಲ್ ಮಿಕ್ಸ್ ಮಾಡಬೇಕು. ಈಗ ಮಿಕ್ಸ್ ಆಗಿದೆ. ನೋಡಿ, ನಾವು ಅಟ್ಟಿ ಪಾತ್ರೆ ಅಂತ ಹೇಳ್ತೇವೆ, ತುಳುವಿನಲ್ಲಿ ತೊಂದೂರು ಅಂತ ಹೇಳ್ತಾರೆ. ಆ ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಟು ಸ್ವಲ್ಪ ಬಿಸಿ ಆಗಲಿಕ್ಕೆ ಇಡಬೇಕು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದಕ್ಕೆ ಪೊಂಗರೆ ಎಲೆ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಹೊಂಗರೆ ಅಂತ ಹೇಳ್ತಾರೆ. ನೋಡಿ, ಇದಕ್ಕೆ ಇಷ್ಟೇ ಬೇಕಾದ ಇಂಗ್ರೀಡಿಯೆಂಟ್ಸ್, ಕ್ವಿಕ್ಕಾಗಿ ಮಾಡ್ಬೋದು. ಎಲೆಯನ್ನು ಚೆನ್ನಾಗಿ ತೊಳೆದು ಈ ಥರ ಸಣ್ಣ ಸಣ್ಣ ಬಾಲ್ ಶೇಪಲ್ಲಿ ತೆಗೆದು ಅದನ್ನು ಫುಲ್ ಪ್ರೆಸ್ ಮಾಡಬೇಕು. ಎಷ್ಟು ತೆಳು ಆಗತ್ತೆ ಅಷ್ಟು ಪ್ರೆಸ್ ಮಾಡಬೇಕು. ಇದು ನನ್ನ ತಾಯಿ ಪ್ರೆಸ್ ಮಾಡ್ತಾ ಇರೋದು. ನೋಡಿ, ನಮಗೆ ಎಷ್ಟು ತೆಳು ಆಗತ್ತೆ ಅಷ್ಟು ಪ್ರೆಸ್ ಮಾಡಬೇಕು. ಆಮೇಲೆ ನಾವು ಬೆಲ್ಲ ಮತ್ತು ತೆಂಗಿನ ತುರಿ ಮಿಕ್ಸ್ ಮಾಡಿಟ್ಟಿದ್ವಲ್ಲ, ಅದನ್ನು ಮಿಡಲಿಗೆ ಹಾಕಬೇಕು.
ನೋಡಿ, ಈ ಥರ ಸ್ಟ್ರೈಟಾಗಿ ಮಿಡಿಲಿಗೆ ಹಾಕಬೇಕು. ಆಮೇಲೆ ಆಚೆ ಮತ್ತು ಈಚೆ ಎರಡೂ ಭಾಗ ಕೂಡ ಪ್ರೆಸ್ ಮಾಡಬೇಕಂದ್ರೆ ಮಡಿಚಬೇಕು. ನೋಡಿ, ಈ ಥರ. ನೋಡಿ, ಈಗ ಪ್ರೆಸ್ ಆಗಿದೆ ಅಲ್ವಾ? ಆಮೇಲೆ ನಾವು ಈ ಥರ ಅಟ್ಟಿ ಪಾತ್ರೆಯಲ್ಲಿ ಇಡಬೇಕು. ಎಲ್ಲವನ್ನು ಹಾಗೇ ಮಾಡಿ ಇಡಬೇಕು. ನೋಡಿ, ನಮಗೆ ಎಷ್ಟು ಆಗುತ್ತೆ ಅಷ್ಟು ಪ್ರೆಸ್ ಮಾಡಬೇಕು ತೆಳು ಶೇಪಲ್ಲಿ. ಆಮೇಲೆ ಮಿಡ್ಲಲ್ಲಿ ಬೆಲ್ಲ ಮತ್ತು ತೆಂಗಿನ ತುರಿ ಮಿಕ್ಸರ್ ಹಾಕಿ, ಆಮೇಲೆ ಅದನ್ನು ಅರ್ಧ ಮುಚ್ಚಿ, ಆಮೇಲೆ ಅಟ್ಟಿಯ ಪಾತ್ರೆಯಲ್ಲಿ ಇಟ್ಟು ಬೇಯಲಿಕ್ಕೆ ಇಡಬೇಕು. ಇದಕ್ಕೊಂದು 35ರಿಂದ 40 ನಿಮಿಷ ಆದರೂ ಬೇಕಾಗತ್ತೆ ಬೇಯಲಿಕ್ಕೆ. ನೋಡಿ, ನಾನು ತೋರಿಸ್ತಿದ್ದೇನಲ್ವ, ಈ ಥರ ಮಾಡಬೇಕು. ಇದು ತುಂಬಾ ಟೇಸ್ಟ್ ಆಗಿರುತ್ತೆ. ಈ ಥರ ನಾವು ಅರಿಶಿನ ಎಲೆಯಲ್ಲಿ ಕೂಡ ಮಾಡ್ಬೋದು, ಬಾಳೆ ಎಲೆಯಲ್ಲಿ ಕೂಡ ಮಾಡ್ಬೋದು. ಇದು ಪೊಂಗರೆ ಎಲೆ. ಈ ಎಲೆಯಲ್ಲಿ ತುಂಬಾ ಔಷಧಿ ಅಂಶ ಇದೆ. ನಾ ಹೇಳಿದ್ನಲ್ಲ, ಇದು ಮಕ್ಕಳಿಗೆಲ್ಲ ಶೀತ ಆದರೆ ಈ ಎಲೆದ ರಸ ತೆಗೆದು ಅವರು ಸ್ನಾನ ಮಾಡೋ ನೀರಿಗೆ ಹಾಕಿ ಸ್ನಾನ ಮಾಡಿಸ್ತಾರೆ. ಹಾಗೆ ಈ ಮರದಲ್ಲಿ ಮುಳ್ಳಿರೋದ್ರಿಂದ ಇದಕ್ಕೆ ಕಾಳು ಮೆಣಸಿನ ಬಳ್ಳಿ ಎಲ್ಲ ಬಿಡ್ತಾರೆ. ಹಾಗೆ ಇದರಲ್ಲಿ ಕಾಯೆಲ್ಲ ಇರುತ್ತೆ. ಹಿಂದೆ ಎಲ್ಲ ಇದನ್ನು ಚೆನ್ನಮಣೆ ಆಟಾಡಲಿಕ್ಕೆಲ್ಲ ಯೂಸ್ ಮಾಡ್ತಾಯಿದ್ರು. ನೋಡಿ, ಇದು 35ರಿಂದ 40 ನಿಮಿಷದ ಆದಮೇಲೆ ಈಗ ಬೆಂದಿದೆ. ಇದು ಸಖತ್ ಟೇಸ್ಟ್ ಆಗಿರುತ್ತೆ. ಇದು sweet dumplings ಅಲ್ವಾ, ತುಂಬಾ ಟೇಸ್ಟ್ ಆಗಿರುತ್ತೆ. ಈ ಥರ ಒಂದು ರೆಸಿಪಿ ಟ್ರೈ ಮಾಡಿ. ಈ ಥರ ಎಲೆ ಇಲ್ಲದಿದ್ದರೆ ಬಾಳೆ ಎಲೆಯಲ್ಲಿ ಕೂಡ ಮಾಡ್ಬೋದು. ನೋಡಿ, ನಾನು ತೋರಿಸ್ತಿದ್ದೇನೆ. ಸ್ವಲ್ಪ ಬಿಸಿ ಇತ್ತು, ಹಾಗೆಲ್ಲ ತುಂಬಾ ಟೇಸ್ಟ್ ಆಗಿರುತ್ತೆ. ಹೊಸದಾಗಿ ಚಾನಲ್ ನೋಡಿರೋದಾದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಪೊಂಗರೆ ಎಲೆ, ಅಂದರೆ ಕನ್ನಡದಲ್ಲಿ ಹೊಂಗರೆ ಅಂತ ಹೇಳ್ತಾರೆ. ಆ ಎಲೆಯ ಪತ್ತೋಳಿ ಅಂತ ಹೇಳ್ತೇವೆ. ಇದು Mangalore ಸೈಡಲ್ಲೆಲ್ಲ ಜಾಸ್ತಿ ಮಾಡ್ತಾರೆ. ಇದು ರೆಸಿಪಿ breakfast ಇಗೆಲ್ಲ ಮಾಡ್ತಾರೆ. ಒಮ್ಮೆ ಟ್ರೈ ಮಾಡಿ. Thank you.